ವಚನ ಚಳುವಳಿ ಹಾಗೂ ಸಾಮಾಜಿಕ ಕ್ರಾಂತಿಯ ಹರಿಕಾರರಾದ ಶಿವಶರಣರ ಹಡಪದ ಅಪ್ಪಣ್ಣನವರ 890ನೇ ಹುಟ್ಟುಹಬ್ಬವನ್ನು ನಗರದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ನಗರದ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ಮುದಗಲ್ ಮಹಾಂತೇಶ್ವರ ಮಠದ ಶ್ರೀ ಮಹಾಂತ ಸ್ವಾಮಿಗಳು ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು.
ಹಡಪದ ಶರಣ ಬಂಧುಗಳ ಮುಖ ನೋಡಿದ್ರೆ ಕೆಟ್ಟಾಗೋದಿಲ್ಲ, ಕ್ಷೌರಿಕರ ಮುಖ ನೋಡಿದ್ರೆ ಕೆಟ್ಟಾಗೋದಿಲ್ಲ. ಒಂದು ವೇಳೆ ಅವರು ಬಂದು ನಮ್ಮ ಮುಖ ನೋಡ್ಲಿಲ್ಲ ಅಂದ್ರೆ ನಮ್ಮ ಮುಖ ಮಂದಿ ನೋಡ್ಲಾರ್ದಂಗ ಆಗ್ತದೆ. ಅರ್ಥ ಆಗ್ತದಲ್ಲ? ನಿಮ್ಮ ಮಾರಿ ಮ್ಯಾಲಿನ ಹೊಲಸು ತೆಗೆದು ನಿಮಗೊಂದು ಮುಖದೊಳಗ ಕಳೆ ಕೊಟ್ಟು ಶೃಂಗಾರ ಕೊಟ್ಟು ನೀವು ಇನ್ನೊಬ್ಬರ ಕಣ್ಣಿನಲ್ಲಿ ಚೆನ್ನಾಗಿ ಕಾಣುವಂತೆ ಮಾಡುವಂತ ತಾಯಿತನದ ಸೇವೆಯನ್ನ ಮಾಡುವಂತ ಒಂದು ಅಪರೂಪದ ಸಮುದಾಯದ ಸಮಾಜ ಅದು ಈ ನಾಡಿನೊಳಗೆ ಯಾವುದಾದ್ರೂ ಇದ್ರೆ ಅದನ್ನು ಹೃದಯ ತುಂಬಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ, ಅದು ಹಡಪದ ಅಪ್ಪಣ್ಣನ ಸಮಾಜ. ನಮ್ಮ ಸಿದ್ಧಾರೂಢ ಇಲ್ಲಿ ಪ್ರಾರ್ಥನೆಯನ್ನ ಮಾಡುವಾಗ ಪ್ರಾರಂಭದಲ್ಲಿ ಹಡಪದವರು, ನಾವು ಹಡಪದವರು, ನಾವು ಎಂಥವರು ಅಂದ್ರೆ ಗುರುಪಾದವನ್ನು ನಿಷ್ಠೆಯಿಂದ ನಂಬಿದವರು ಅನ್ನುವಂಥ ಒಂದು ಗೀತೆಯನ್ನು ಹಾಡಿದ. ಆ ಹಾಡು ಹೃದಯ ತುಂಬಿ ಬಂತು ನಮಗೆ. ಕಾರಣ, ವಿಜಯಪುರ ಜಿಲ್ಲೆಯ ಮಸಬಿಹಾಳದಲ್ಲಿ ಹುಟ್ಟಿ ಸತಿಪತಿಗಳಿಬ್ಬರೂ ಕೂಡ ಬಸವಣ್ಣನವರ ಬಳಿ ಹಿಡಿದು ಕಲ್ಯಾಣಕ್ಕೆ ಬಂದು ಎಂಥ ಸ್ಥಾನವನ್ನು ಪಡ್ಕೊಂಡ್ರು ಅಪ್ಪಣ್ಣನವರು. ವಿಚಾರ ಮಾಡಬೇಕು ನಾವಿಲ್ಲಿ. ಇವತ್ತು ಕಲ್ಯಾಣದ ಪ್ರಧಾನಮಂತ್ರಿಯಾಗಿರುವಂತವರು ಬಸವಣ್ಣನವರು, ಪ್ರೈಮ್ ಮಿನಿಸ್ಟರ್ ಸಾಮಾನ್ಯ ಹುದ್ದೆ ಅಲ್ಲ. ಇವತ್ತು ಈ ದೇಶದ ನರೇಂದ್ರ ಮೋದಿಯವರನ್ನ ಪ್ರಧಾನಿಗಳಾಗಿ ನೀವು ಹೇಗೆ ನೋಡ್ತೀರೋ ಹಾಗೆ 12ನೇ ಶತಮಾನದ ಬಹುದೊಡ್ಡ ಸ್ಥಾನದಲ್ಲಿದ್ದವರು ಅಪ್ಪ ಬಸವಣ್ಣನವರು. ಅಂತ ಪ್ರಧಾನಮಂತ್ರಿಗಳಿಗೆ ಆಪ್ತ ಕಾರ್ಯದರ್ಶಿಗಳಾಗಿ, ಸಲಹೆಗಾರರಾಗಿ, ಅವರ ಒಡನಾಡಿಗಳಾಗಿ, ಅವರ ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡು ಬಹಳ ಅದ್ಭುತವಾದ ಆದರ್ಶದ ಬದುಕನ್ನು ಕಳೆದವರು ಹಡಪದ ಅಪ್ಪಣ್ಣನವರು.
ಬಳಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಶಿವಶರಣರ ಹಡಪದ ಅಪ್ಪಣ್ಣ ಸಮಾಜದ ಜಿಲ್ಲಾಧ್ಯಕ್ಷ ಈರಣ್ಣ ಹಡಪದ ಅವರು, ಹಡಪದ ಸಮುದಾಯವು ಅತ್ಯಂತ ಹಿಂದುಳಿದ ಸಮುದಾಯವಾಗಿದೆ. ಈ ಸಮುದಾಯವನ್ನು ಮುಖ್ಯವಾಹಿನಿಗೆ ತರಲು ಸರ್ಕಾರ ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಬಾಬಾ ಸಾಹೇಬರು ಹೇಳಿದ್ರು, ಶಿಕ್ಷಣದಿಂದ ಏನಾದ್ರು ಸಾಧನೆ ಮಾಡೋದು, ಶಿಕ್ಷಣ ಹುಲಿ ಹಾಲಿತ್ತು ಅಂತ ಹೇಳಿದ್ರು. ಆ ಹುಲಿಯನ್ನು ಹಾಲನ್ನು ಕುಡಿದು ಇವತ್ತ ಆಯುಕ್ತರಾಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಸಮಾಜದ ಹೆಮ್ಮೆಯ ಪುತ್ರ ಬಸವರಾಜ ಹಡಪದ. ಜೋರಾದ ಚಪ್ಪಾಳೆ ಮಾಡ್ಕೊಂಡು. ಅದಕ್ಕೋಸ್ಕರ ನೀವು ಕೂಡ ಅವ್ರು ಹೇಳ್ತಾರೆ ಹೋದಾಗ ನೋಡ್ರಿ, ನೀವು ಅದು ಇದು ಮಾಡಬೇಡ್ರಿ, ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡೋದಕ್ಕಿಂತ ಬಿಡ್ರಿ, ಮಕ್ಕಳನ್ನು ಆಸ್ತಿಯನ್ನಾಗಿ ಪರಿವರ್ತನೆ ಮಾಡಿ ಅಂತ ನಮ್ಮ ಬಸವರಾಜ ಹಡಪದ ಹೇಳ್ತಾರೆ. ಅದಕ್ಕೋಸ್ಕರ ಬಂಧುಗಳೇ, ಯಾಕೆ ಇದು ಹೇಳ್ತೀನಪ್ಪ ಅಂತಂದ್ರೆ, ನಾವು ಎಲ್ಲಿವರೆಗೂ ಶಿಕ್ಷಣ ಕಲಿಯಲ್ಲ, ಸಂಘಟನೆ ಆಗಲ್ಲ, ಎಲ್ಲಿವರೆಗೂ ಹೋರಾಟ ಆಗಲ್ಲ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ. ಯಾಕಪ್ಪ ಅಂತ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿವರೆಗೂ ಕೂಡ ಗ್ರಾಮ ಪಂಚಾಯತಿ ಮೆಂಬರ್ ಬಿಟ್ಟು ಒಂದು ತಾಲೂಕು ಪಂಚಾಯತಿ ಮೆಂಬರ್ ಇಲ್ಲ. ಇಡೀ ಕರ್ನಾಟಕದಲ್ಲಿ 20 ಲಕ್ಷ ಜನಸಂಖ್ಯೆ ಇದ್ದೀವಿ. ಆದರೂ ಕೂಡ ಇವತ್ತಿನ ದಿವಸ ಜಿಲ್ಲಾ ಪಂಚಾಯತಿ ಇಲ್ಲ, MLC ಇಲ್ಲ, MLA ಇಲ್ಲ, ರಾಷ್ಟ್ರದ ಮೆಂಬರ್ ಇಲ್ಲ. ನಮ್ಮ ಧ್ವನಿಯನ್ನು ಕೇಳ್ತಕ್ಕಂಥ, ಅಸೆಂಬ್ಲಿಯಲ್ಲಿ ಹೋಗಿ ಮಾತಾಡ್ತಕ್ಕಂಥ ಯಾವ ಶಾಸಕರು ಕೂಡ ಇಲ್ಲ. ಇವತ್ತು ನೋಡ್ರಿ, ಇಂಥ ಮಹಾನ್ ಶರಣರು 12ನೇ ಶತಮಾನದಾಗ ಇಡೀ ಜಗತ್ತಿಗೆ ಗೂಢಚಾರ, ಮೂಢನಂಬಿಕೆ, ಶೋಷಣೆ, ಅಸ್ಪೃಶ್ಯತೆಗಳ ಹೋಗಲಾಡಿಸಲು ಬೆಳೆದಾಡಿದಂತ ಅಣ್ಣ ಬಸವಣ್ಣನ ಆದರ್ಶವಾಗಿ ಅವನ ನೆರಳಿಗೆ ನೆರಳಾಗಿ, ಅವರಿಗೆ ಹೆಗಲಿಗೆ ಹೆಗಲಾಗಿ ದುಡಿದಂತ ಹಡಪದಪ್ಪನವರು. ಅಂತ ಹಡಪದಪ್ಪನವರ ಜಯಂತಿಗೆ ಇವತ್ತು ಯಾರು ಜನಪ್ರತಿನಿಧಿಗಳು ಬಂದಿಲ್ಲ, ಶಾಸಕರು ಬಂದಿಲ್ಲ. ಇವತ್ತೇನ್ರಿ ಸೆಷನ್ ಅಂತ ಕೇಳ್ತಾರೆ. ಇವತ್ತೇನಲ್ಲ, ಇವತ್ತು ರವಿವಾರ ಸೆಷನ್ ಇರ್ತದ್ರಿ, ರವಿವಾರ ಸೆಷನ್ ಇರ್ತದ. ಇವತ್ತು ಯಾಕೆ ಇಂಥ ಶರಣ ಜಯಂತಿ ಪ್ರತಿ ವರ್ಷ ಬರ್ತೀನಿ. ನಮ್ಮ ಓಟ್ ಬೇಕಾದರೂ ಹಡಪದವ್ರು ಬೇಕು. ಒಂದು ಮತಕ್ಷೇತ್ರ ಏನಿಲ್ಲ ಅಂದ್ರೆ ಒಂದೇ ಒಂದು ಮತ ಶಾಸಕ ಮತಕ್ಷೇತ್ರದ, ವಿಧಾನಸಭಾ ಮತಕ್ಷೇತ್ರದಲ್ಲಿ ಮಿನಿಮಮ್ 10,000 ಓಟ್ಗಳಿಲ್ಲ. ನಾವು 10,000 ನಿರ್ಣಾಯಕ ಮತದಾರರು, ನಾವು ನಿರ್ಣಾಯಕ ಮತದಾರರು. ಆದರೆ ನಮ್ಮಲ್ಲಿ ಸಂಘಟನೆ ಇಲ್ಲ. ಮತ್ತೊಂದು ಕಡೆ ಬಾಬಾ ಸಾಹೇಬ್ ಹೇಳ್ತಾರ, ನೀವೆಲ್ಲ ಬರೀ ಹೇಳಿ ಭಾಷಣ ಕೇಳಿ ಜಯಂತಿ ಮಾಡಿ ಟ್ಯಾಂಕ್ಗಳ ಮನೆಗೆ ಹೋಗಲ್ಲ. ಬಾಬಾ ಸಾಹೇಬ್ ಹೇಳ್ತಾರ,
ಈ ಸಮಾರಂಭದಲ್ಲಿ ಸೋಮಶೇಖರ್ ಶಿವಾಚಾರ್ಯರು, ಬಾಲಬ್ರಹ್ಮಚಾರಿ ರಾಜ ಶಿವಯೋಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ದತ್ತಪ್ಪ ಸಾಂಗನೂರು, ಅಬಕಾರಿ ಆಯು ಬಸವರಾಜ್ ಹಡಪದ, ಆರ್ಟಿಒ ನೂರ್ ಮೊಹಮ್ಮದ್, ಸವಿತಾ ಸಮಾಜದ ಅಧ್ಯಕ್ಷ ಆನಂದ ವಾರಿಕ್, ಮಲ್ಲಿಕಾರ್ಜುನ ಸಾವಳಗಿ, ಬಸವರಾಜ್, ಶರಣು ಸೂರ್ಯವಂಶಿ, ಬಸವರಾಜ್ ಸೂಗೂರ್, ಮಲ್ಲಿಕಾರ್ಜುನ ಮಾನೆ ಸೇರಿದಂತೆ ಸಮಾಜದ ಅನೇಕರು ಉಪಸ್ಥಿತರಿದ್ದರು.